ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯದ 80ಕ್ಕೆ 80 ಅಂಕಗಳನ್ನು ಗಳಿಸುವಂತಹ ಸ್ಕೋರಿಂಗ್ ಪ್ಯಾಕೇಜನ್ನು ಭಾಗ 2ನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ.
ನೆಕ್ಸ್ಟ್ ಭೌತ ವಿಜ್ಞಾನಕ್ಕೆ ಬಂದರೆ very important lesson, that is ಬೆಳಕು, ಪ್ರತಿಫಲನ ಮತ್ತು ವಕ್ರೀಭವನ. ಸೊ ಇಲ್ಲಿ ನೀವು ಮೊದಲನೇದಾಗಿ ಕಾನ್ಸಂಟ್ರೇಷನ್ ಮಾಡಬೇಕಾಗಿರೋದು ಬೆಳಕಿನ ಪ್ರತಿಫಲನದ ನಿಯಮಗಳು. ಮತ್ತು ಒಂದು ಅಂಕಕ್ಕೆ ನಿಮ್ಗೆ ಏನಾದರೂ ಕೇಳಿದರೆ ಸಬ್ ಕ್ವಶನಲ್ಲಿ ದರ್ಪಣ ಧ್ರುವ ಅಂದ್ರೇನು, ವಕ್ರತಾ ಕೇಂದ್ರ, ವಕ್ರತಾ ತ್ರಿಜ್ಯ, ಸಂಗಮ ಬಿಂದು, ಸಂಗಮ ದೂರ, ಪ್ರಧಾನಾಕ್ಷ, ದ್ಯುತಿರಂಧ್ರ, ದೃಕ್ಕೇಂದ್ರ, ಸೊ ಇವುಗಳ ಸಂಪೂರ್ಣ ಅರ್ಥ ಮತ್ತು ಸಂಕೇತಗಳನ್ನು ನೀವು ತಿಳ್ಕೊಂಡಿರ್ಬೇಕಾಗುತ್ತೆ. ಅರ್ಥ ಆಗ್ತಾ ಇದೆಯಲ್ಲ? ತದನಂತರ ನಿಮ್ನ ದರ್ಪಣ, ಪೀನ ದರ್ಪಣ, ಪೀನ ಮಸೂರ, ನಿಮ್ನ ಮಸೂರ, ಸೊ ಇವುಗಳಷ್ಟರಲ್ಲಿ ವಸ್ತುವಿನ ಸ್ಥಾನವನ್ನು ಆಧರಿಸಿ ಪ್ರತಿಬಿಂಬದ ಸ್ಥಾನ, ಗಾತ್ರ, ಸ್ವಭಾವ. ಯಾಕೆಂತ ಹೇಳಿದ್ರೆ 3 ಅಂಕಕ್ಕೆ ನಿಮಗೆ ರೇಖಾಚಿತ್ರವನ್ನು ಕೇಳೇ ಕೇಳ್ತಾರೆ, ಹಾಗಾಗಿ ಅಷ್ಟನ್ನು ನೀವು ಅಭ್ಯಾಸ ಮಾಡಲೇಬೇಕು. ತದನಂತರ ದರ್ಪಣ ಮತ್ತು ಮಸೂರ ಅಷ್ಟರದು ಉಪಯೋಗಗಳನ್ನು ನೀವು ಕಲ್ತಿರ್ಬೇಕು. ಬೆಳಕಿನ ವಕ್ರೀಭವನದ ನಿಯಮ ಮತ್ತು ವಕ್ರೀಭವನ ಸೂಚಾಂಕ sine I by sine R is equal to ಅದು ಗೊತ್ತಿರಬೇಕು ನಿಮಗೆ. ನೆಕ್ಸ್ಟ್ ಮಾಧ್ಯಮದ ಸಾಂದ್ರತೆ ಮತ್ತು ಮಾಧ್ಯಮಗಳಲ್ಲಿ ಬೆಳಕಿನ ವೇಗಗಳ ನಡುವಣ ಸಂಬಂಧ. ಈಗ ನಮಗೆ ಗೊತ್ತಿದೆ, ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಬೆಳಕು ಬಂದಾಗ ತನ್ನ ದಿಕ್ಕನ್ನು ಬದಲಾಯಿಸ್ತದೆ. ಯಾವುದ್ರಲ್ಲಿ ಯಾವ ಪ್ರಮಾಣದಲ್ಲಿ ಹೆಚ್ಚು ಬಾಗುತ್ತದ, ಕಡಿಮೆ ಬಾಗ್ತದ. ಸೊ ಲಾಸ್ಟ್ ಇಯರು ಸಹ ಪ್ರಶ್ನೆಯನ್ನ ಕೇಳಿದ್ರು ಎಕ್ಸಾಮ್ನಲ್ಲಿ, ಹಾಗಾಗಿ ಅದನ್ನು ಸ್ವಲ್ಪ ಕಾನ್ಸಂಟ್ರೇಷನ್ ಅನ್ನ ಮಾಡಿ. ತದನಂತರ ಮಸೂರದ ಸಾಮರ್ಥ್ಯ, ಅದರ ಏಕಮಾನ ಡಯಾಪ್ಟರ್ ಸೂತ್ರ P is equal to 1/f ಅದನ್ನು ಗೊತ್ತಿರಬೇಕು. ದರ್ಪಣ ಮತ್ತೆ ಮಸೂರಗಳ ಸೂತ್ರ ಮತ್ತೆ ವರ್ಧನೆಯ ಸೂತ್ರಗಳು M is equal to minus B by ಅದು ಗೊತ್ತಿರಬೇಕು. ಮತ್ತೆ ಅವುಗಳನ್ನ ಬಳಸಿ ಲೆಕ್ಕವನ್ನು ಮಾಡ್ಬೋದು ಕಲ್ತಿರ್ಬೇಕು, ಯಾಕೆಂದ್ರೆ ಅದ್ರ ಮೇಲೆ ಲೆಕ್ಕವನ್ನು ನಿಮಗೆ ಕಂಪಲ್ಸರಿ ಕೇಳ್ತಾರೆ. ನೆಕ್ಸ್ಟ್ ಚಿತ್ರಗಳು. ಚಿತ್ರಗಳು ಆ ಪಾಠದಲ್ಲಿ ಬರುವಂಥದ್ದೇ ರೇಖಾಚಿತ್ರ, ಪೀನ ದರ್ಪಣ, ನಿಮ್ನ ದರ್ಪಣ, ಪೀನ ಮಸೂರ, ನಿಮ್ನ ಮಸೂರ. ಸೊ ಹಾಗಾಗಿ ಇದಿಷ್ಟನ್ನ ನೀವು ಈ ಪಾಠದಿಂದ ಅಭ್ಯಾಸ ಮಾಡಬೇಕಾಗುತ್ತೆ. ತದನಂತರ ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು. ಸೊ ಈ ಪಾಠಕ್ಕೆ ಬಂದ್ರೆ ನೀವು ಕಣ್ಣಿನ ಭಾಗಗಳು ಯಾವೆಲ್ಲ ಇದಾವೆ, ಅದರ ಕಾರ್ಯಗಳೇನು, ಸೊ ಯಾವುದು ಕಾರ್ಯನಾದ್ರೂ ಬೇಕಾದ್ರೂ ಕೇಳ್ಬೋದು. ಹಾಗಾಗಿ ಇದನ್ನೇ ಓದಿ ಅದನ್ನೇ ಓದಿ ಅಂತ ಅಲ್ಲ, ಎಲ್ಲ ಕಣ್ಣಿನ ಭಾಗಗಳ ಕಾರ್ಯವನ್ನ ಕೊಟ್ಟಿರ್ತಾರೆ. ಕಣ್ಣಿನ ಹೊಂದಾಣಿಕೆ ಅಂದ್ರೆ ಏನು ಗೊತ್ತಿರಬೇಕು, ಮತ್ತೆ ಕನಿಷ್ಠ ಮತ್ತೆ ಗರಿಷ್ಠ ದೂರ, ನಮ್ಮ ಸಾಮಾನ್ಯ ವ್ಯಕ್ತಿಯ ಕಣ್ಣಿನ ದೃಷ್ಟಿ, ಕನಿಷ್ಠ ದೃಷ್ಟಿ ದೂರ ಎಷ್ಟಿರುತ್ತೆ, ಗರಿಷ್ಠ ಎಷ್ಟಿರುತ್ತೆ ಅದು ತಿಳ್ಕೊಂಡಿರಿ. ಮತ್ತೆ ಕಣ್ಣಿನ ಪೊರೆ ಯಾಕೆ ಉಂಟಾಗುತ್ತೆ, ಅದರ ಕಾರಣವೇನು, ಪರಿಣಾಮ, ಅದನ್ನ ಹೇಗೆ ಪರಿಹಾರವನ್ನ ಮಾಡ್ಬೋದು. ಅದೇ ರೀತಿ ಸಮೀಪ ದೃಷ್ಟಿ, ದೂರದೃಷ್ಟಿ, ಪ್ರಿಸ್ಬಯೋಫಿಯಾ, ಸೊ ಅದರ ಅರ್ಥ, ಕಾರಣ, ಪರಿಹಾರ.
ಸೊ ಇದಿಷ್ಟನ್ನು ತಿಳ್ಕೊಂಡಿರ್ಬೇಕು. ಅದಲ್ಲದೆ ಮಕ್ಕಳು ನಿಮ್ಗೆ ಏನು ಮಾಡ್ತಾರೆ ಗೊತ್ತಾ, ಇಲ್ಲಿ ನೋಡಿ ನಿಮಗೆ 11ನೇ ಪಾಯಿಂಟ್ ನೋಡಿ ಅರ್ಥ ಆಗುತ್ತೆ. ಕೆಲವೊಂದು ಬಾರಿ ಚಿತ್ರವನ್ನು ಕೊಡ್ತಾರೆ. ಚಿತ್ರ ಕೊಟ್ಟುಬಿಟ್ಟು ಇದು ಯಾವ ದೃಷ್ಟಿದೋಷ, ಈ ದೃಷ್ಟಿದೋಷವನ್ನು ಸರಿ ಮಾಡಲಿಕ್ಕೆ ಯಾವ ಒಂದು ಮಸೂರವನ್ನು ಬಳಸ್ತೀರಾ, ಈ ದೃಷ್ಟಿದೋಷ ಉಂಟಾಗಲು ಕಾರಣವೇನು. ಹಾಗಾಗಿ ಆ ಎರಡೂ ಚಿತ್ರಗಳಿದಾವೆ ಮಕ್ಕಳು ನಿಮಗಲ್ಲಿ, ಆ ಎರಡೂ ಚಿತ್ರಗಳನ್ನು ನೀವು ಅಭ್ಯಾಸ ಮಾಡ್ಕೋಬೇಕು. ತದನಂತರ ನೀವು ಗಾಜಿನ ಪಟ್ಟಕದ ಮೂಲಕ ಬೆಳಕಿನ ವಕ್ರೀಭವನ ಮತ್ತೆ ವರ್ಣ ವಿಭಜನೆ, ಯಾವ ರೀತಿ ವಕ್ರೀಭವನ ಆಗುತ್ತೆ ಮತ್ತೆ ವರ್ಣ ವಿಭಜನೆ ಆಗುತ್ತೆ ಗಾಜಿನ ಪಟ್ಟಕದ ಮೂಲಕ, ಅದನ್ನ ಕಲ್ತ್ಕೊಳ್ಳಿ. ಕಾಮನಬಿಲ್ಲು ಉಂಟಾಗುವಿಕೆ, ಯಾವ ರೀತಿ ಕಾಮನಬಿಲ್ಲು ಉಂಟಾಗುತ್ತೆ, ನಕ್ಷತ್ರಗಳು ಮಿನುಗಲು ಮತ್ತು ಗ್ರಹಗಳು ಮಿನುಗದಿರಲು ಕಾರಣವೇನು, ಮತ್ತೆ ಮಿನುಗುವಿಕೆ, ನಕ್ಷತ್ರಗಳ ಮಿನುಗುವಿಕೆ ಬಗ್ಗೆನೇ ಪ್ರಶ್ನೆಯನ್ನ ಕೇಳ್ತಾರೆ. ಮತ್ತೆ ಶೀಘ್ರ ಸೂರ್ಯೋದಯ, ವಿಳಂಬಿತ ಸೂರ್ಯೋಸ್ತಮಾನಕ್ಕೆ ಕಾರಣವೇನು, ಬೆಳಕಿನ ಚದುರುವಿಕೆ ಅಂದ್ರೆ ಏನು, ಟಿಂಡಾಲ್ ಪರಿಣಾಮ, ಆಕಾಶ ನೀಲಿ ಆಗಿರ್ತದೆ ಯಾಕೆ, ಕೆಂಪು ಬಣ್ಣಕ್ಕೆ ಕಾರಣವೇನು, ಅರ್ಥ ಆಗ್ತಿದೆಯಾ? ಅದಷ್ಟನ್ನ ಕಲ್ತ್ಕೊಳ್ಳಿ. ನೆಕ್ಸ್ಟ್ ವಾತಾವರಣದಾಚೆ ಆಕಾಶದ ಕಪ್ಪು ಬಣ್ಣಕ್ಕೆ ಕಾರಣ. ಸೊ ಇದಿಷ್ಟು ಕಾನ್ಸೆಪ್ಟ್ ನಾನೀಗ ಏನಿಷ್ಟು ನಿಮಗೆ ಇಲ್ಲಿ ತೋರಿಸಿದ್ದೀನಲ್ಲ, ಇದಿಷ್ಟನ್ನ ನೀವು ಓದ್ಕೊಳ್ಳಿ ಮಕ್ಕಳ. ಇದು ಬಿಟ್ಟು ನಿಮಗೆ ಹೊರಗಡೆ ಕಾನ್ಸೆಪ್ಟಿಂದ ಅವರು ಪ್ರಶ್ನೆಯನ್ನ ಕೇಳೋದಿಲ್ಲ. ನೆಕ್ಸ್ಟ್ ವಿದ್ಯುತ್ ಶಕ್ತಿ. ಸೊ ಈಸಿ ಬಟ್ ಸ್ವಲ್ಪ ಟ್ರಿಕ್ಕಿ ಆಗಿರುತ್ತೆ, ನೀವು ಅರ್ಥ ಮಾಡಿಕೊಂಡು ಮಾಡಬೇಕಾಗುತ್ತೆ. ನೆಕ್ಸ್ಟ್ ಅದರಲ್ಲಿ ಫಸ್ಟ್ ವಿದ್ಯುತ್ ಪ್ರವಾಹ ಅಂದ್ರೇನು, ವಿಭವಾಂತರ, ರೋಧ, ರೋಧಶೀಲತೆ, ವಿದ್ಯುತ್ ಸಾಮರ್ಥ್ಯ, ಇವುಗಳ ಸಂಪೂರ್ಣ ಅರ್ಥ ಜೊತೆಗೆ ಏಕಮಾನ. ಯಾಕೆಂದ್ರೆ ಒಂದು ಅಂಕಕ್ಕೆ ಏಕಮಾನವನ್ನ ಹೆಚ್ಚಾಗಿ ಕೇಳ್ತಾರೆ, ಒಂದು ಅಂಕಕ್ಕೆ ಅರ್ಥವನ್ನು ಸಹ ಕೇಳ್ಬೋದು. ಮತ್ತೆ 1 ಕೂಲುಮ್, 1 ವ್ಯಾಟ್, 1 ಆಂಪೇರ್, 1 ವ್ಯಾಟ್, ಅದರ ವ್ಯಾಖ್ಯೆಯನ್ನ ಬರಿಬೇಕು. ಅದು ವ್ಯಾಖ್ಯೆ ಬರಿಬೇಕು ಅಂದ್ರೆ ನಿಮಗೆ ಇಲ್ಲಿ ಗೊತ್ತಿರೋ ಈ ವಿದ್ಯುತ್ ಪ್ರವಾಹ, ವಿದ್ಯುತ್ ವಿಭವಾಂತರ ಅವುಗಳ ಸೂತ್ರ ಗೊತ್ತಿದ್ರೆ ಸಾಕು ಮಕ್ಕಳ, ಈಸಿಯಾಗಿ ಯಾವಾಗ 1 ಕೂಲುಮ್ ಆಗುತ್ತೆ ನೀವು ಬರಿಬೋದು. ತದನಂತರ ಓಮ್ನ ನಿಯಮ, ವೆರಿ ಇಂಪಾರ್ಟೆಂಟ್. ಓಮ್ನ ನಿಯಮ ಮತ್ತೆ ರೋಧ ಅವಲಂಬಿಸಿರುವ ಅಂಶಗಳು, ವಾಹಕದ ಉದ್ದ, ವಾಹಕದ ಅಡ್ಡ ಕೊಯ್ದು, ವಾಹಕದ ತಾಪ. ಸೊ ಹಾಗಾಗಿ ಅವುಗಳನ್ನು ಅಷ್ಟು ಕಲ್ತಿರ್ಬೇಕು. ಓಮ್ನ ನಿಯಮ V = IR ಅದು ಗೊತ್ತಿರಬೇಕು. ಅದ್ರ ಮೇಲೆ ಅಪ್ಲೈಡ್ ಮಾಡಿನೂ ಸಹ ಪ್ರಶ್ನೆಗಳನ್ನ ಕೇಳ್ತಾರೆ, ಅದ್ರ ಮೇಲೆ ಲೆಕ್ಕ ಕೇಳ್ತಾರೆ. ಹಾಗಾಗಿ ಕಾನ್ಸೆಪ್ಟನ್ನು ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟು ರೋಧಕಗಳ ಸರಣಿ, ಸಮಾಂತರ ಜೋಡಣೆ, ಇವುಗಳ ನಡುವೆ ಇರುವ ವ್ಯತ್ಯಾಸ, ಯಾವ ರೀತಿ ಅವುಗಳನ್ನ ಜೋಡಿಸಿರ್ತಾರೆ, ಅದರ ಸೂತ್ರಗಳು ಸಹ ಕಲ್ತಿರ್ಬೇಕು, ಯಾಕೆಂದ್ರೆ ಲೆಕ್ಕ ಕೇಳ್ತಾರೆ ಅದ್ರ ಮೇಲೆ. ನೆಕ್ಸ್ಟ್ ವಿದ್ಯುತ್ ಪ್ರವಾಹದ ಉಷ್ಣೋತ್ಪಾದನಾ ಪರಿಣಾಮ, ಅದರಲ್ಲಿ ಜೌಲ್ನ ಉಷ್ಣೋತ್ಪಾದನಾ ನಿಯಮ ಅಂದ್ರೇನು, ಅದನ್ನ ಎಲ್ಲೆಲ್ಲಿ ಬಳಸ್ತಾರೆ. ನೆಕ್ಸ್ಟ್ ಸರಣಿ ರೋಧ ಮತ್ತೆ ಸಮಾಂತರ ರೋಧ, ವಿದ್ಯುತ್ ಪ್ರವಾಹ, ವಿದ್ಯುತ್ ಸಾಮರ್ಥ್ಯದ ಲೆಕ್ಕಗಳು, ಇದಿಷ್ಟ್ರ ಮೇಲೂ ಒಂದು ಲೆಕ್ಕ ಇರುತ್ತೆ ಮಕ್ಕಳ. ನಿಮಗೆ ಲೆಕ್ಕ ಬರೋದು ಎರಡೇ ಚಾಪ್ಟ್ರಿಂದ, ಒಂದು ಬೆಳಕು, ಒಂದು ವಿದ್ಯುತ್ ಶಕ್ತಿ. ಹಾಗಾಗಿ ಲೆಕ್ಕಗಳನ್ನು ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದರಲ್ಲಿ ಚಿತ್ರಗಳು ತುಂಬ ಇದ್ದಾವೆ. ವಿದ್ಯುತ್ ಮಂಡಲದ ರೇಖಾಚಿತ್ರ ಇದೆ, ಓಮ್ನ ನಿಯಮವನ್ನು ಅಭ್ಯಸಿಸುವ ವಿದ್ಯುತ್ ಮಂಡಲದ ಚಿತ್ರ ಇದೆ, ಮತ್ತೆ ಅಲ್ಲಿ ನಿಮ್ಗೊಂದು ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸುವ ಸಾಂಪ್ರದಾಯಿಕ ಚಿಹ್ನೆಗಳಿದ್ದಾವೆ. ನೆಕ್ಸ್ಟು ಸರಣಿ ಕ್ರಮದಲ್ಲಿ ರೋಧಕಗಳನ್ನ ಯಾವ ರೀತಿ ಜೋಡಿಸಿರ್ತಾರೆ, ಸಮಾಂತರವಾಗಿ ಯಾವ್ದು ಜೋಡಿಸ್ತಾರೆ, ಆ ಒಂದು ಮಂಡಲದ ಚಿತ್ರವನ್ನು ನೀವು ಚೆನ್ನಾಗಿ ಅಭ್ಯಾಸವನ್ನ ಮಾಡಬೇಕಾಗತ್ತೆ. ಇದಿಷ್ಟು ಮಾಡಿದ್ರೆ ನೀವು ವಿದ್ಯುತ್ ಶಕ್ತಿಯಿಂದ ಒಳ್ಳೆಯ ಅಂಕಗಳನ್ನ ನೀವು ಗಳಿಸ್ಕೋಬಹುದು ಅಲ್ಲಿಂದ. ನೆಕ್ಸ್ಟ್ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು. ಸೊ ಅದರಲ್ಲಿ ನೀವು ಫಸ್ಟ್ ದಂಡಕಾಂತ ಮತ್ತು ವಿದ್ಯುತ್ ಪ್ರವಾಹವಿರುವ ನೇರ ಮತ್ತು ವೃತ್ತಾಕಾರದ ವಾಹಕದ ಸುತ್ತಲಿನ ಕಾಂತಕ್ಷೇತ್ರ ಮತ್ತು ಕಾಂತೀಯ ಬಲರೇಖೆಗಳ ಲಕ್ಷಣಗಳನ್ನು ಕಲ್ತಿರ್ಬೇಕು. ಸೊ ಯಾವುದಾದ್ರೂ ನಾಲ್ಕನ್ನ ಕಲ್ತ್ಕೊಂಡಿರಿ ಸಾಕು ಮಕ್ಕಳು, ಯಾಕೆಂದರೆ ಎಕ್ಸಾಮಲ್ಲಿ 2 ಅಂಕಕ್ಕೆ ಮ್ಯಾಕ್ಸಿಮಮ್ ಕೇಳಿದ್ರೆ 4 ಪಾಯಿಂಟ್ಸ್ ಬರೆದ್ರೆ ಸಾಕು. ಹಾಗಾಗಿ 4 ಕಾಂತೀಯ ಬಲರೇಖೆಯ ಲಕ್ಷಣಗಳನ್ನು ನೀವು ಕಲ್ತ್ಕೊಂಡಿರಿ. ನೆಕ್ಸ್ಟ್ ಫ್ಲೆಮಿಂಗನ ಹೆಬ್ಬೆರಳು ನಿಯಮ ಏನು, ಫ್ಲೆಮಿಂಗನ ಬಲಗೈನ ಹೆಬ್ಬೆರಳು ನಿಯಮ ಕಲ್ತ್ಕೊಳ್ಳಿ, ಫ್ಲೆಮಿಂಗನ ಎಡಗೈ ಮತ್ತು ಬಲಗೈನ ನಿಯಮ. ತದನಂತರ ಸೊಲೆನಾಯ್ಡ್ ಎಂದರೇನು, ಅದರ ಅರ್ಥ ಮತ್ತು ವಿದ್ಯುತ್ ಕಾಂತದ ಬಗ್ಗೆ ತಿಳ್ಕೊಂಡಿರ್ಬೇಕು. ತದನಂತರ ವಿದ್ಯುತ್ ಮೋಟಾರ್ ಮತ್ತು ವಿದ್ಯುತ್ ಜನಕಗಳ ತತ್ವ, ಅದರ ರಚನೆ, ಕಾರ್ಯನಿರ್ವಹಣೆ ಕಂಪ್ಲೀಟ್ ಆಗಿ ಅಲ್ಲಿ ಒಡಕುಂಗುರಗಳನ್ನು ಬಳಸ್ತಾರೆ, ಏನಕ್ಕೆ ಒಡಕುಂಗುರಗಳನ್ನ ಬಳಸ್ತಾರೆ, ಅರ್ಥ ಆಗ್ತಾ ಇದೆಯಾ? ಹಾಗಾಗಿ ಅವುಗಳನ್ನು ನೀವು ನೀಟಾಗಿ ಅಭ್ಯಾಸವನ್ನ ಮಾಡ್ಕೊಂಡಿರಿ. ತದನಂತರ ವಿದ್ಯುತ್ ಕಾಂತೀಯ ಪ್ರೇರಣೆ ಅರ್ಥ ಮತ್ತು ಅದು ಅವಲಂಬಿಸಿರುವಂತಹ ಅಂಶಗಳು ಯಾವ್ಯಾವು. ನೆಕ್ಸ್ಟ್ ತುಂಬ ಇಂಪಾರ್ಟೆಂಟ್ ಆಗಿ ಕೇಳುವಂಥದ್ದು ಗೃಹ ಬಳಕೆಯ ವಿದ್ಯುತ್ ಮಂಡಲ. ಸೊ ಅಲ್ಲಿ ಬಳಸುವಂತಹ ಮುನ್ನೆಚ್ಚರಿಕೆಗಳು, ಫ್ಯೂಸ್ ಬಳಸ್ತಾರೆ, ಮತ್ತು ಭೂ ಸಂಪರ್ಕ ತಂತಿಗಳ ಕಾರ್ಯವೇನು, ಫ್ಯೂಸ್ನ ಕಾರ್ಯ ಏನು, ಹ್ರಸ್ವ ಮಂಡಲ ಎಂದರೇನು, ಓವರ್ಲೋಡ್ ಎಂದರೇನು, ಸೊ ಅವುಗಳನ್ನೆಲ್ಲ ನೀಟಾಗಿ ಕಲ್ತ್ಕೊಂಡಿರಿ. ನೆಕ್ಸ್ಟ್ ಅಲ್ಲಿ ಚಿತ್ರ ಬಂದರೆ ನಿಮಗೆ ದಂಡಾಕಾರದ ಸುತ್ತಲಿನ ಕಾಂತೀಯ ಬಲರೇಖೆಗಳ ಮಾದರಿ ಒಂದು ನೋಡ್ಕೊಂಡಿರಿ. ತದನಂತರ ನೀವಲ್ಲಿ ವಿದ್ಯುತ್ನ ಮೋಟಾರ್ ಮತ್ತು ವಿದ್ಯುತ್ ಜನಕ ಇವೆರಡರ ಚಿತ್ರವನ್ನು ನೀವು ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಂಡಿರ್ಬೇಕಾಗತ್ತೆ. ನೆಕ್ಸ್ಟು ಲಾಸ್ಟ್ ನಿಮಗೆ ಭೌತವಿಜ್ಞಾನದಲ್ಲಿ ಶಕ್ತಿಯ ಆಕಾರಗಳು. ಸೊ ಈ ಪಾಠದಲ್ಲಿ ನೀವು ಒಂದು ಪ್ರಶ್ನೆ ಹೆಚ್ಚಾಗಿ ಕೇಳ್ತಾರೆ, ಶಕ್ತಿಯ ಉತ್ತಮ ಆಕಾರದ ಲಕ್ಷಣ ಯಾವ್ಯಾವು ತಿಳಿಸಿ. ನೆಕ್ಸ್ಟ್ ಪಳೆಯುಳಿಕೆ ಇಂಧನ ಅಂದ್ರೇನು, ನೆಕ್ಸ್ಟ್ ಅದರಲ್ಲಿ ಜಲವಿದ್ಯುತ್, ಜೈವಿಕ ಅನಿಲ ಸ್ಥಾವರ, ಪವನ ಶಕ್ತಿ, ಸೌರಶಕ್ತಿ, ಸಮುದ್ರ ಶಕ್ತಿ, ಭೂಗರ್ಭ ಉಷ್ಣ ಶಕ್ತಿ, ನ್ಯೂಕ್ಲಿಯರ್ ಶಕ್ತಿ, ಇವುಗಳ ಅನುಕೂಲ ಅನಾನುಕೂಲ ಇಷ್ಟನ್ನು ನೋಡ್ಕೊಂಡಿರ್ಬೇಕು. ಮತ್ತು ಸೌರ ಕೋಶದ ಅನುಕೂಲ ಮತ್ತು ಅನಾನುಕೂಲಗಳನ್ನ ಹೆಚ್ಚು ಬಾರಿ ಕೇಳ್ತಾರೆ. ಮತ್ತು ಆಕಾರಗಳು ಪರಿಸರದ ಮೇಲೆ ಉಂಟು ಮಾಡುವ ಪರಿಣಾಮ. ಸೊ ಈ ಪ್ರಶ್ನೆ, ಈ ಒಂದು ಕಾನ್ಸೆಪ್ಟನ್ನು ಹೆಚ್ಚು ಗಮನ ಕೊಟ್ಟು ಓದ್ಕೊಳ್ಳಿ. ನೆಕ್ಸ್ಟ್ ನವೀಕರಿಸಬಹುದಾದ ಮತ್ತು ನವೀಕರಿಸಲಾಗದ ಶಕ್ತಿಯ ಆಕಾರಗಳ ನಡುವೆ ಇರುವ ವ್ಯತ್ಯಾಸ, ತದನಂತರ ಜೈವಿಕ ಅನಿಲ ಸ್ಥಾವರದ ಚಿತ್ರ, ಇದಿಷ್ಟನ್ನು ನೀವು ಅಲ್ಲಿಂದ ಕಲಿಬೇಕಾಗುತ್ತೆ. ತದನಂತರ ಜೀವವಿಜ್ಞಾನಕ್ಕೆ ಬಂದರೆ ನಿಮಗಲ್ಲಿ ಫಸ್ಟ್ ಜೀವಕ್ರಿಯೆಗಳು. ಸೊ ಈ ಪಾಠದಲ್ಲಿ ನೀವು ಸ್ವಪೋಷಕ ಪರಪೋಷಕಗಳ ವ್ಯತ್ಯಾಸ, ದ್ಯುತಿ ಸಂಶ್ಲೇಷಣಾ ಕ್ರಿಯೆಯ ಹಂತಗಳು ಯಾವ್ಯಾವು, ಪತ್ರರಂಧ್ರದ ಕಾರ್ಯನಿರ್ವಹಣೆ, ಮಾನವನ ಜೀರ್ಣಾಂಗ ವ್ಯೂಹದ ಭಾಗಗಳು, ಉತ್ಪತ್ತಿಯಾಗುವ ಕಿಣ್ವಗಳು ಮತ್ತು ಅವುಗಳ ಕಾರ್ಯಗಳು ಯಾವ್ಯಾವು, ಅದೇ ರೀತಿ ವಿವಿಧ ಪ್ರಕ್ರಿಯೆಗಳ ಮೂಲಕ ಗ್ಲೂಕೋಸ್ ವಿಭಜನೆ ಹೊಂದುತ್ತೆ, ಆ ವಿಭಜನೆಯ ಚಿತ್ರ ಇದನ್ನು ಕಲ್ತ್ಕೊಂಡಿರಿ ಮಕ್ಕಳ. ನೆಕ್ಸ್ಟ್ ವಾಯುವಿಕ ಮತ್ತು ಅವಾಯುವಿಕ ಉಸಿರಾಟ ಮತ್ತು ಅವುಗಳ ನಡುವೆ ಇರುವಂತಹ ವ್ಯತ್ಯಾಸ, ಮಾನವರಲ್ಲಿ ಉಸಿರಾಟ ಕ್ರಿಯೆಯ ವಿವರಣೆ, ಅದೇ ರೀತಿ ಹೃದಯದ ರಚನೆ, ಕಾರ್ಯನಿರ್ವಹಣೆ, ಅಲ್ಲಿ ಇಮ್ಮಡಿ ರಕ್ತ ಪರಿಚಲನೆ ಬರ್ತದೆ, ರಕ್ತನಾಳಗಳು ಯಾವೆಲ್ಲ ರಕ್ತನಾಳಗಳಿದಾವೆ, ಅದರ ರಚನೆ ಏನು, ಅದರ ಕಾರ್ಯವೇನು, ಅಷ್ಟನ್ನೂ ಸಹ ನೀವು ಓದ್ಕೋಬೇಕು. ನೆಕ್ಸ್ಟು ರಕ್ತದ ಘಟಕಗಳು ಯಾವ್ಯಾವು, ಅದರ ಕೆಲಸ ಏನು, ದುಗ್ಧರಸದ ಕೆಲಸ ಏನು, ಮತ್ತು ಸಸ್ಯಗಳಲ್ಲಿ ನೀರಿನ ಸಾಗಾಣಿಕೆ ಮತ್ತು ಆಹಾರ ಸಾಗಾಣಿಕೆಯ ವಿವರಣೆಯನ್ನು ನೀವು ಚೆನ್ನಾಗಿ ಕೊಡಬೇಕಾಗುತ್ತೆ. ಆ್ಯಂಡ್ ಲಾಸ್ಟಿಗೆ ಬಂದರೆ ನೆಫ್ರಾನ್ನ ರಚನೆ ಮತ್ತು ಮೂತ್ರದ ಉತ್ಪಾದನೆ, ಯಾವ ರೀತಿ ನೆಫ್ರಾನ್ ರಚನೆ ಆಗಿದೆ, ಮೂತ್ರ ಯಾವ ರೀತಿ ಉತ್ಪಾದನೆ ಆಗುತ್ತೆ, ಸಸ್ಯಗಳಲ್ಲಿ ವಿಸರ್ಜನೆ ಯಾವ ರೀತಿ ನಡೆಯುತ್ತೆ, ಇದಿಷ್ಟು ಕಾನ್ಸೆಪ್ಟ್ ಓದ್ಕೋಬೇಕು. ನೆಕ್ಸ್ಟ್ ನಿಮ್ಗಲ್ಲಿ ಚಿತ್ರಗಳಿದಾವೆ, ಯಾವುದಪ್ಪ ಅಂದರೆ ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರ, ಮಾನವನ ಜೀರ್ಣಾಂಗ ವ್ಯೂಹ, ಹೃದಯದ ಚಿತ್ರ, ಮಾನವನ ವಿಸರ್ಜನಾಂಗ ವ್ಯೂಹ ಮತ್ತು ನೆಫ್ರಾನ್ನ ರಚನೆ. ಸೊ ಇದಿಷ್ಟು ಚಿತ್ರದಲ್ಲಿ ಯಾವುದಾದ್ರೂ ಅವರು ಒಂದನ್ನು ಕೇಳ್ಬೋದಾಗುತ್ತೆ, ಹಾಗಾಗಿ ಅಭ್ಯಾಸ ಮಾಡಿ. ತದನಂತರ ನಿಯಂತ್ರಣ ಮತ್ತು ಸಹಭಾಗಿತ್ವ. ಸೊ ಈ ಪಾಠಕ್ಕೆ ಬಂದರೆ ನರಕೋಶದ ರಚನೆ ಮತ್ತು ಕಾರ್ಯನಿರ್ವಹಣೆಯನ್ನು ಕೇಳ್ತಾರೆ. ಪರಾವರ್ತಿತ ಕ್ರಿಯೆಯ ಅರ್ಥ ಏನು, ಉದಾಹರಣೆ, ಪರಾವರ್ತಿತ ಚಾಪ, ಅದ್ರ ಬಗ್ಗೆನೂ ಸಹ ಕೇಳ್ತಾರೆ. ನೆಕ್ಸ್ಟ್ ಮಾನವನ ಮಿದುಳು, ಅದರಲ್ಲಿ ಇರುವ ಭಾಗಗಳ್ಯಾವು, ಅದರಲ್ಲಿ ಕಾರ್ಯಗಳು. ಸಮ್ಟೈಮ್ಸ್ ಚಿತ್ರನೂ ಕೇಳ್ಬೋದು, ಕಾರ್ಯನೂ ಸಹ ಕೇಳ್ಬೋದಾಗುತ್ತೆ. ಹಾಗಾಗಿ ಈ ಬಾರಿ ನಿಮಗೆ ಪ್ರಿಪ್ರೇಟ್ರಿನಲ್ಲಿ ಭಾಗಗಳನ್ನ ಕೊಟ್ಬಿಟ್ಟು ಕಾರ್ಯವನ್ನು ಬರೀಲಿಕ್ಕೆ ಕೇಳಿದ್ರು, ಹಾಗಾಗಿ ಅದನ್ನು ಸಹ ಕಲ್ತ್ಕೊಳ್ಳಿ. ತದನಂತರ ಸಸ್ಯಗಳಲ್ಲಿ ಸಹಭಾಗಿತ್ವ, ಪ್ರಚೋದನೆಗೆ ಉಂಟಾಗುವ ಚಲನೆಗಳು ಮತ್ತು ಬೆಳವಣಿಗೆಯಿಂದ ಉಂಟಾಗುವಂತಹ ಚಲನೆಗಳು ಯಾವುವು, ವಿವಿಧ ಪ್ರಕಾರದ ಅನುವರ್ತನೆಗಳಿದ್ದಾವೆ, ದ್ಯುತಿ ಅನುವರ್ತನೆ, ಗುರುತ್ವ ಅನುವರ್ತನೆ, ಸೊ ಅವುಗಳನ್ನು ನೋಡ್ಕೊಳ್ಳಿ. ಮತ್ತು ಸಸ್ಯ ಹಾರ್ಮೋನುಗಳು, ಅವುಗಳ ಕಾರ್ಯವೇನು, ಆಬ್ಸಿಕ್ ಆಮ್ಲ ಇದ್ದಾವೆ, ಆಕ್ಸಿನ್ ಇದೆ, ಜಿಬರ್ಲಿನ್ ಇದೆ, ಸೈಟೋಕಿನ್ಸ್ ಇದೆ, ಅವುಗಳ ಕೆಲಸವೇನು ಅದನ್ನು ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಮಾನವರಲ್ಲಿ ಅಡ್ರಿನಲ್ ಬಂದರೆ, ಮಾನವರಲ್ಲಿ ಅಡ್ರಿನಲಿನ್, ಥೈರಾಕ್ಸಿನ್, ಬೆಳವಣಿಗೆಯ hormone, pituitary hormone, testosterone, oestrogen, insulin hormone, ಇವುಗಳ ಕಾರ್ಯವೇನು, ಇವುಗಳು ಸೆಕ್ರೇಟ್ ಮಾಡುವಂತಹ ಹಾರ್ಮೋನ್ಸ್ಗಳು, ಗ್ರಂಥಿಗಳು ಮತ್ತು ಇವುಗಳನ್ನು ಕೆಲಸವನ್ನು ನೋಡಿ. ನೆಕ್ಸ್ಟು ನರದ ಕೋಶದ ರಚನೆ ಮತ್ತು ಮಾನವನ ಮೆದುಳು. ಸೊ ಇದಿಷ್ಟು ಚಿತ್ರವನ್ನು ನೀವು ನಿಯಂತ್ರಣ ಮತ್ತು ಸಹಭಾಗಿತ್ವ ಪಾಠದಿಂದ ಅಭ್ಯಾಸ ಮಾಡಬೇಕಾಗುತ್ತೆ. ತದನಂತರ ನಮ್ಮ ಪರಿಸರ. ಸೊ ಈ ಪಾಠಕ್ಕೆ ನಾವು ಬಂದರೆ ಪರಿಸರ ವ್ಯವಸ್ಥೆಯ ಪ್ರಕಾರಗಳು, ಘಟಕಗಳು ಮತ್ತು ಅವುಗಳ ಪಾತ್ರ, ಆಹಾರ ಸರಪಳಿ ಮತ್ತು ಅದರ ಒಂದು ಉದಾಹರಣೆಗಳನ್ನು ಕಲ್ತ್ಕೊಳ್ಳಿ. ಪೋಷಣಾ ಸ್ತರಗಳು ಗೊತ್ತಿರಬೇಕು ನಿಮಗೆ, ಆಹಾರ ಜಾಲ ಅಂದ್ರೇನು. ನೆಕ್ಸ್ಟು ಆಹಾರ ಸರಪಳಿಯಲ್ಲಿ ಶಕ್ತಿ ಮತ್ತು ಪೋಷಕಾಂಶದ ಹರಿವು ನಮಗೆ ಗೊತ್ತಿರಬೇಕು. ಪ್ರತಿ ಒಂದು ಸರಪಳಿಯಲ್ಲಿ ಏನಾಗ್ತದೆ ಅಂದರೆ, ಒಂದು ಪೋಷಣಾ ಸ್ತರದಿಂದ ಇನ್ನೊಂದು ಪೋಷಣಾ ಸ್ತರಕ್ಕೆ ಹೋಗ್ಬೇಕಾದ್ರೆ 10% ಅಷ್ಟು ಏನಾಗ್ತಾ ಹೋಗುತ್ತೆ, ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಅರ್ಥ ಆಗ್ತಾ ಇದೆಯಾ? ಹಾಗಾಗಿ ಅದನ್ನು ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಜೈವಿಕ ಸಂವರ್ಧನೆ ಅಂದ್ರೇನು, ಅದಕ್ಕೆ ಕಾರಣ ಪರಿಣಾಮಗಳು, ಓಝೋನ್ ಯಾವ ರೀತಿ ಕೆಲಸ ಮಾಡುತ್ತೆ, ಅದು ನಶಿಸುವಿಕೆಗೆ ಕಾರಣವೇನು, ಅದರಿಂದ ಉಂಟಾಗೋ ಪರಿಣಾಮ ಏನಾಗಿದೆ, ಮತ್ತು ಅದನ್ನು ಯಾವ ರೀತಿ ನಾವು ಪರಿಹಾರವನ್ನು ಅದಕ್ಕೆ ಕಂಡುಕೊಳ್ಬೋದು. ನೆಕ್ಸ್ಟ್ ಜೈವಿಕ ವಿಘಟನೆ ಹೊಂದುವ ಮತ್ತು ವಿಘಟನೆ ಹೊಂದದ ತ್ಯಾಜ್ಯಗಳ ನಿರ್ವಹಣೆ ಮತ್ತು ಅದರ ವ್ಯತ್ಯಾಸ. ಸೊ ಅಷ್ಟನ್ನು ನೀವು ಕಲ್ತ್ಕೋಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸ್ತವೆ. ಸೊ ಈ ಪಾಠಕ್ಕೆ ನಾವು ಬಂದರೆ DNA ಸ್ವಪ್ರತೀಕರಣದ ಮಹತ್ವ, ಭಿನ್ನತೆಯ ಮಹತ್ವ, ಆಮೇಲೆ ಅಲೈಂಗಿಕ ಸಂತಾನೋತ್ಪತ್ತಿ ವಿಧಾನಗಳಾದ ದ್ವಿವಿದಳನ, ಬಹುವಿದಳನ, ತುಂಡರಿಕೆ, ಪುನರುತ್ಪಾದನೆ, ಮೊಗ್ಗಾಗುವಿಕೆ, ಕಾಯಜ ಸಂತಾನೋತ್ಪತ್ತಿ, ಬೀಜಕಗಳ ಉತ್ಪಾದನೆಯ ಅರ್ಥ, ಉದಾಹರಣೆ. ಏಕೆಂದರೆ ಕೆಲವೊಂದು ಬಾರಿ ಚಿತ್ರವನ್ನು ಕೊಟ್ಟು ಇದು ಯಾವ ವಿಧಾನದ ಸಂತಾನೋತ್ಪತ್ತಿ, ಇದು ಯಾವ ಜೀವಿ ಅಂತ ಕೇಳ್ಬೋದು. ಹಾಗಾಗಿ ನಾನು ಪಾಸಿಂಗ್ ಪ್ಯಾಕೇಜಲ್ಲೂ ಸಹ ಹೇಳಿದ್ದೆ, ಆ ಚಿತ್ರಗಳನ್ನು ಕೊಟ್ಟು ಅದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಲೈಂಗಿಕ ಸಂತಾನೋತ್ಪತ್ತಿಯ ಮಹತ್ವ ಏನು, ನೆಕ್ಸ್ಟ್ ಗಂಡು ಮತ್ತು ಹೆಣ್ಣು ಲಿಂಗಾಣುಗಳ ವ್ಯತ್ಯಾಸ, ಹೂವಿನ ರಚನೆ ಮತ್ತು ಹೂ ಬಿಡುವ ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ ಕ್ರಿಯೆ ಯಾವ ರೀತಿ ನಡೆಯುತ್ತೆ, ನೆಕ್ಸ್ಟ್ ಮಾನವರಲ್ಲಿ ಸಂತಾನೋತ್ಪತ್ತಿ ಮತ್ತು ಪ್ರೌಢಾವಸ್ಥೆಯಲ್ಲಿ ಆಗುವ ಬದಲಾವಣೆಗಳು, ಗಂಡು ಹೆಣ್ಣು ಸಂತಾನೋತ್ಪತ್ತಿ ವ್ಯೂಹದ ಭಾಗಗಳು ಮತ್ತು ಕಾರ್ಯಗಳು ವೆರಿ ಇಂಪಾರ್ಟೆಂಟ್, ಓದ್ಕೋಬೇಕು. ಋತುಚಕ್ರ ಎಂದರೇನೋ ಅದ್ರ ಬಗ್ಗೆನೂ ಸಹ ಕೇಳ್ತಾರೆ. ನೆಕ್ಸ್ಟ್ ಲೈಂಗಿಕ ಸಂಪರ್ಕದಿಂದ ಹರಡುವ ರೋಗಗಳು ಮತ್ತು ತಡೆಗಟ್ಟುವ ವಿಧಾನಗಳು ಯಾವ್ಯಾವು, ಗರ್ಭ ನಿರೋಧಕ ವಿಧಾನಗಳು ಯಾವುವು, ಮತ್ತು ಈ ಪಾಠದಲ್ಲಿ ಹೂವಿನ ನೀಳಛೇದದ ಭಾಗ ಮತ್ತು ಶಲಾಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆ. ಸೊ ಎರಡು ಚಿತ್ರಗಳನ್ನು ನೀವು ಗಮನಿಸಬೇಕಾಗತ್ತೆ ಇಲ್ಲಿ. ನೆಕ್ಸ್ಟ್ ಅನುವಂಶೀಯತೆ ಮತ್ತು ಜೀವ ವಿಕಾಸ. ಸೊ ಈ ಪಾಠಕ್ಕೆ ಬಂದರೆ ನೀವು ಭಿನ್ನತೆ ಮತ್ತು ಜೀವ ವಿಕಾಸ ಅಂದರೆ ತಿಳ್ಕೊಬೇಕು. ಏಕತಳೀಕರಣದ ಪ್ರಯೋಗ ಮತ್ತು ಪ್ರಾಬಲ್ಯದ ಪರಿಕಲ್ಪನೆ, ದ್ವಿತಳೀಕರಣ ಅದ್ರ ಬಗ್ಗೆ ಗಮನ ಕೊಡಬೇಕು. ಮಾನವನಲ್ಲಿ ಲಿಂಗ ನಿರ್ಧರಣೆ, ಅದು ನಿಸರ್ಗದ ಆಯ್ಕೆ, ಅನುವಂಶೀಯ ದಿಕ್ಸೂಚಿ, ಭೌಗೋಳಿಕ ಬೇರ್ಪಡುವಿಕೆ ಮತ್ತು ಪ್ರಭೇದೀಕರಣ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ ಯಾವುದಪ್ಪ ಅಂದರೆ ಏಕತಳೀಕರಣ, ದ್ವಿತಳೀಕರಣ. ನೆಕ್ಸ್ಟ್ ಗಳಿಸಿದ ಮತ್ತು ಅನುವಂಶೀಯ ಲಕ್ಷಣಗಳ ವ್ಯತ್ಯಾಸ ಮತ್ತು ಉದಾಹರಣೆ, ರಚನಾರೂಪಿ ಮತ್ತು ಕಾರ್ಯಾನುರೂಪಿ ಅಂಗಗಳ ಲಕ್ಷಣ ಮತ್ತು ಉದಾಹರಣೆ, ಇವುಗಳನ್ನ ಚೆನ್ನಾಗಿ ನೀವು ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ಪಳೆಯುಳಿಕೆಗಳು, ಅದರ ಅರ್ಥ, ಪ್ರಕಾರ ಮತ್ತು ಕಾಲ ನಿರ್ಣಯ, ಜೀವಿಗಳಲ್ಲಿ ಜೀವ ವಿಕಾಸಿಯ ಸಂಬಂಧಗಳು ಮತ್ತು ಮಾನವನ ವಿಕಾಸ. ಸೊ ಇದಿಷ್ಟು ಕಂಟೆಂಟನ್ನು ನೀವು ಈ ಪಾಠದಿಂದ ನೀವು ಓದಬೇಕಾಗುತ್ತೆ. And next 16th and last one, ಅದು ನೈಸರ್ಗಿಕ ಸಂಪನ್ಮೂಲಗಳ ಸುಸ್ಥಿರ ನಿರ್ವಹಣೆ. ಸೊ ಇಲ್ಲಿ ನೀವು 5R rules ಗೊತ್ತಿರಬೇಕು, ಅದರ ಅರ್ಥ ಮತ್ತು ಉದಾಹರಣೆ ಎಲ್ಲ ಗೊತ್ತಿರಬೇಕು. ರೀಸೈಕ್ಲಿಂಗ್, ರೀಯೂಸ್ ಅದರ ಎಕ್ಸಾಂಪಲ್ ಕೊಟ್ಟು ನಿಮಗೆ ಕೇಳೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಕಾಡುಗಳು ಮತ್ತು ವನ್ಯಜೀವಿಗಳ ಸಂರಕ್ಷಣೆಯ ಪಾಲುದಾರರು ಮತ್ತು ಸಂರಕ್ಷಣಾ ಕ್ರಮಗಳು ಯಾವ್ಯಾವು, ನೀರಿನ ನಿರ್ವಹಣೆ, ಅಣೆಕಟ್ಟುಗಳಿಂದಾಗುವ ಅನುಕೂಲ ಅನಾನುಕೂಲ, ನೀರಿನ ಕೊಯ್ಲು ಎಂದರೇನು, ವಿವಿಧ ವಿಧಾನಗಳು ಯಾವುವು, ಅದರ ಅನುಕೂಲಗಳೇನು, ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಸಂರಕ್ಷಣಾ ಅಗತ್ಯ ಮತ್ತು ಕ್ರಮಗಳು, ಅದೇ ರೀತಿ ಪರಿಸರ ಸ್ನೇಹಿ ಜೀವನ ಅಭ್ಯಾಸಗಳು.
ಸೊ ಇದಿಷ್ಟು ಮಕ್ಕಳ ನಿಮಗೆ ಈ ಒಂದು ಕಾನ್ಸೆಪ್ಟಿಂದ ಬರ್ತವೆ. ಸೊ ಹಾಗಾಗಿ ಚೆನ್ನಾಗಿ ಅಭ್ಯಾಸವನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ. ಈಗ ನಾನು ನಿಮ್ಗೆ ಏನು ಇಷ್ಟು ಹೇಳಿ ತಿಳಿಸಿದ್ದೀನಲ್ಲ, ಇದಿಷ್ಟನ್ನು ನೀವು ಅಭ್ಯಾಸ ಮಾಡಿದ್ರೆ ಈಸಿಯಾಗಿ ನೀವು 80ಕ್ಕೆ 80 ಅಂಕಗಳನ್ನು ಗಳಿಸ್ಬೋದು. ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಒಳ್ಳೆಯ ಅಂಕಗಳನ್ನು 80ಕ್ಕೆ 80 ತೆಗೆದುಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. All the best for your exam.